ನಮಸ್ಕಾರ ನನ್ನೆಲ್ಲ ಆತ್ಮ ಬಂಧುಗಳಿಗೆ. ಇದು ಗೋಳಿ ಸೊಪ್ಪು, ನಮ್ಮ ಉತ್ತರ ಕರ್ನಾಟಕದ ಕಡೆ ಗೋಳಿ ಸೊಪ್ಪು ಅಂತಾರೆ ಇದಕ್ಕೆ. ಇದು ಭಾಳ ಹೆಲ್ದಿ ಫುಡ್ಡು. ರೊಟ್ಟಿ, ಬಿಸಿ ಬಿಸಿ ರೊಟ್ಟಿ ಭಾಳ ಚೆನ್ನಾಗಿರ್ತೈತಿ. ನಾನಿವತ್ತು ಇವಾಗ ಸಾಯಂಕಾಲಕ್ಕೆ ಬಿಸಿ ಬಿಸಿ ರೊಟ್ಟಿ ಮಾಡಿ ಈ ಗೋಳಿ ಪಲ್ಯ ಮಾಡಿ ಮಸ್ತ್ ಮಜಾ ಮಾಡೋಣ, ಊಟ ಮಾಡಿ ಆಹಾರ, ಹೆಲ್ದಿ ಆಹಾರ ಊಟ ಸೇವಿಸೋಣ ಅಂತ ಹೇಳಿ ಇದನ್ನು ಕಟ್ ಮಾಡ್ತಾ ಇದ್ದೀನಿ. ಚೆನ್ನಾಗಿ ತೊಳಿಬೇಕು ಇದನ್ನು ಮತ್ತು ಆಮೇಲೆ ಚೆನ್ನಾಗಿ ಕ್ಲೀನ್ ಮಾಡಬೇಕು. ಯಾಕಂದ್ರೆ ಇದರಲ್ಲಿ ಸಣ್ಣ ಸಣ್ಣ ಬೇರುಗಳಿರ್ತಾವೆ. ಸ್ವಚ್ಛವಾಗಿ ಕ್ಲೀನ್ ಮಾಡಿ ಬೇರುಗಳನ್ನೆಲ್ಲ ತೆಗೆದು ಮತ್ತು ಆಮೇಲೆ ಸ್ವಲ್ಪ ಸಣ್ಣಗೆ ತೊಳೆದ್ಬಿಟ್ಟು ಸಣ್ಣಗೆ ಕಟ್ ಮಾಡ್ಕೊಬೇಕು. ಸಣ್ಣ ಕಟ್ ಮಾಡಿಕೊಂಡು ಬೆಳ್ಳುಳ್ಳಿ ಹಾಕಿ, ಒಗ್ಗರಣೆ ಹಾಕಿ, ಚೂರು ಉಪ್ಪು ಹಾಕಿಬಿಟ್ಟು ಹಸಿಮೆಣ್ಸಿನ್ಕಾಯಿ ಪೇಸ್ಟು ಅದನ್ನು ಕೂಡ ಒಂಚೂರು ಹಾಕಿಬಿಟ್ರೆ ಮಸ್ತಾಗಿರ್ತದೆ ಬಿಸಿ ಬಿಸಿ ರೊಟ್ಟಿ. ಈ ಸೊಪ್ಪನ್ನು ಬೆಂಗಳೂರು ಕಡೆ ಎಲ್ಲ ಗೊತ್ತಿಲ್ಲ ಜನಗಳಿಗೆ, ನಮ್ಮ ಉತ್ತರ ಕರ್ನಾಟಕದಲ್ಲಿ ಇದನ್ನು ಬೆಳೀತದೆ ಇದು. ಹಾಗೆ ಹೊಲದಲ್ಲಿ ಅದೇನು ಬೆಳೆಸೋದು ಬೇಕಾಗಿಲ್ಲ, ನಾವು ಇದಕ್ಕೆ ಯಾವ ಬೀಜನೂ ಹಾಕಂಗಿಲ್ಲ, ಹಾಗೇ ಬೆಳೀತಾ ಇರ್ತದೆ ಅಲ್ಲಿ ಹೊಲಗಳಲ್ಲಿ ಶೇಂಗಾ ಹಾಕಿದಾಗ ಮತ್ತು ಎಲ್ಲ ಕಡೆ ಕಬ್ಬಲ್ಲಿ, ಗದ್ದೆಯಲ್ಲಿ, ಒಡ್ಡುಗಳಲ್ಲಿ, ಗದ್ದೆಯಲ್ಲಿ ನೀರು ಬಿಡ್ತಿರಲ್ಲ ಅಲ್ಲೆಲ್ಲ ಚೆನ್ನಾಗಿ ಬೆಳೀತದೆ. ಭಾಳ ಚ ಟೇಸ್ಟಾಗಿರ್ತದೆ, ಚೂರು ಹುಳಿ ಹುಳಿ ಆಗಿರ್ತೈತಿ, ಆದ್ರೆ ತುಂಬ ಹೆಲ್ದಿ ಫುಡ್ ಇದು. ಕಿಡ್ನಿಗೆ, ಲಿವರ್ಗೆ ಎಲ್ಲದಕ್ಕೂ ಕೂಡ ತುಂಬ ಹೆಲ್ದಿ, ಆರೋಗ್ಯಕರವಾದ ಪ್ರೋಟೀನ್ ಭಾಳ ಇರ್ತೈತಿ ಇದ್ರಾಗ. ಈಗೆಲ್ಲ ಏನು ಬರೀ ಅಂಥದ್ದು ಇಂಥದ್ದು ತಿನ್ನೋದೇ ಆಗೈತಿ ಜನರು. ಈ ಥರ ಎಲ್ಲ ಮಾಯವಾಗ್ತಾ ಇದ್ದಾವೆ ಇವು, ಯಾರೂ ತಂದು ತಿನ್ನೋದೇ ಇಲ್ಲ. ಇದು ಇದ್ದರೂ ಕೂಡ ಅಲ್ಲಿ ಮಾರ್ಕೆಟ್ನಲ್ಲಿ ಇದ್ದರೂ ಕೂಡ ಜನ ತಗೊಳಕ್ಕೆ ಇಷ್ಟಪಡಲ್ಲ ನೋಡ್ರಿ. ಒಳ್ಳೆಯ ಪದಾರ್ಥ ಹೇಗೆ ತೊಗೊಂಡು ಆಹಾರ ಸೇವನೆ ಮಾಡ್ಬೇಕು ಅನ್ನೋದು ಜನರಿಗೆ ಯಾಕೋ ಇತ್ತೀಚೆಗೆ ಈ ಈ ಏನಂತಾರೆ ಇದಕ್ಕೆ, ಯಾವುದು ಈ ಕಲಿಯುಗನೋ ಏನೋ, ಒಳ್ಳೇದಕ್ಕೆ ಬೆಲೆನೇ ಇಲ್ಲ ಅನ್ನಿಸ್ತೈತಿ. ಹಾಲು ಮಾರವ ಮನೆ ತನಕ ಬರ್ತಾನೆ, ಆಲ್ಕೋಹಾಲನ್ನ ಕುಡಿಯೋಕೆ ನಾವೇ ಹೋಗ್ತೀವಿ ಖರ್ಚು ಮಾಡ್ಕೊಂಡು. ಹೇಗಿರಬೇಕು ಹಂಗೆ ಆಗ್ಬಿಟ್ಟದೆ ಯಾವಾಗ್ಲೂ. ಏನೂ ಮಾಡೋಕ್ಕಾಗಲ್ಲ, ಪರಿಸ್ಥಿತಿ ಅನಿವಾರ್ಯ. ಪ್ಲಾಸ್ಟಿಕ್ದಲ್ಲಿ ಊಟ ಮಾಡಬಾರ್ದು, ಪ್ಲಾಸ್ಟಿಕ್ದಲ್ಲಿ ಏನೂ ತಿನ್ನಬಾರ್ದು. ಏನು ಮಾಡೋಕ್ಕಾಗ್ತದ, ಈ ಪ್ರಸಂಗಗಳು ಹಾಗೆ ಅದಾವಲ್ಲ, ತಿನ್ನಲೇಬೇಕಾಗ್ಯದ, ಮಾಡಲೇಬೇಕಾಗೈತಿ. ಅದನ್ನು ನಾನು ಅವಾಯ್ಡ್ ಮಾಡಿಬಿಟ್ಟು ನಾನು ಅದ್ರ ಥರ ಇದ್ರ ಥರ ಮಾಡ್ಕೊತ ಹೋದ್ನಂದ್ರೆ ಅದಕ್ಕೆ ಈ ನನಗೆ ಜೀವಿಸೋಕ್ಕೆ ಆಗೋದಿಲ್ಲ. ನಾನು ಒಬ್ಬಳೇ ಪ್ಲಾಸ್ಟಿಕ್ದಲ್ಲಿ ತಿನ್ನಲ್ಲ ಅಂತಂದ್ರೆ ಎಲ್ಲ ಪ್ಲಾಸ್ಟಿಕ್ದಲ್ಲೇ ಅದಾವು, ಅಂತ ಇಂಥ ಬರ್ತಾವೆ, ಏನು ಮಾಡೋಕ್ಕಾಗಲ್ಲ. ಆದಷ್ಟು ಕಡಿಮೆ ಮಾಡ್ಬೇಕು ನಾವು. ಗಡಿಗೆಲಿ ಆಹಾರ ಮಾಡಬೇಕು. ನಾನಂತೂ ಗಡಿಗೆಲಿ ಮಾಡ್ತಾಯಿರ್ತೀನಿ ಅವಾಗವಾಗ. ನುಚ್ಚು ಮಾಡಬೇಕು. ನುಚ್ಚು ಅಂದ್ರೆ ಗೊತ್ತೇ ಇಲ್ಲ ಜನಗಳಿಗೆ. ಗೋಧಿ ಜೋಳದನ್ನು ಒಡೆದ್ಬಿಟ್ಟು ತರಿ ತರಿಯಾಗಿ ರವೆ ಥರ ಮಾಡಿ ನಮ್ಮ ತಾಯಿಯವ್ರು ನುಚ್ಚು ಮಾಡ್ತಿದ್ರು. ಎಷ್ಟು ಚೆನ್ನಾಗಿರ್ತಿತ್ತು, ಭಾಳ ಆರೋಗ್ಯಕರವಾದ ಆಹಾರ ಇತ್ತು ಅವಾಗ. ಅದಕ್ಕೆ ಅನಾರೋಗ್ಯದಿಂದ ಇರುತ್ತೆ, ರೋಗ ಮುಕ್ತರು ಇರ್ತಿದ್ರು. ಇವಾಗೆಲ್ಲ ಪ್ಲಾಸ್ಟಿಕ್ ಫುಡ್ ತಿಂತ, ಪ್ಲಾಸ್ಟಿಕಲ್ಲಿರೋದು ಆಹಾರ ತಿಂತೀವಿ. ಹಾಗಾಗಿ ಏನಾಗೈತಿ, ಎಲ್ಲ ಯಾವುದೊಂದು ಮೈಕೈ ನೋವು, ಹಾಗೆ ರೋಗಗಳು. ಇದಕ್ಕೆ ಒಗ್ಗರಣೆ ಹಾಕೋಣ ಇವಾಗ. ನೋಡ್ರಿ ನೋಡ್ರಿ ಇವಾಗ ಒಗ್ಗರಣೆ ಹಾಕೋಣ. ಮೊದಲು ಗಡಿಗೆ ಇಟ್ಟಿದ್ದೀನಿ, ಗ್ಯಾಸ್ ಆನ್ ಮಾಡ್ತೀನಿ. ಹಾಗೆ ಸ್ವಲ್ಪ ಎಣ್ಣೆ ಹಾಕೋಣ. ಎಣ್ಣೆ ಜಾಸ್ತಿ ತಿನ್ನಬಾರ್ದು, ಕಡಿಮೆ ತಿನ್ಬೇಕು ಎಣ್ಣೆ. ಇವಾಗೆಲ್ಲ ಆಹಾರ ಸರಿಯಾಗಿಲ್ಲ, ಹೆಲ್ದಿ ಫುಡ್ ಮಾಡ್ತಾಯಿಲ್ಲ. ವ್ಯಾಪಾರಕ್ಕೋಸ್ಕರ ಜನರು ವ್ಯಾಪಾರ ಆದರೆ ಸಾಕು ಅವರಿಗೆ, ಎಂತನಾರ ಅಲ್ಲಿ ಜನರ ಆರೋಗ್ಯ ಕೆಟ್ಟು ಹೋಗ್ಲಿ ಪರವಾಗಿಲ್ಲ, ಎಲ್ಲ ಆಹಾರ ಪದ್ಧತಿ ಆಹಾರನ ಕಲುಷಿತ ಮಾಡಿಬಿಟ್ಟಾರೆ. ಹೀಗಾಗಿ ಈ ಎಣ್ಣೆ ಪದಾರ್ಥ ಏನದಲ್ಲ ನಮ್ಮ ಶರೀರಕ್ಕೆ ಒಳ್ಳೇದಲ್ಲ, ಕಡಿಮೆ ಮಾಡ್ಕೊಬೇಕು. ಬಾಯಿ ಚಪ್ಪಲ ಜಾಸ್ತಿ, ಬರೀ ಎಣ್ಣೆದೇ ತಿಂತಾ ಇರ್ತೀವಿ, ಅದನ್ನು ಕಡಿಮೆ ಮಾಡ್ಕೊಬೇಕು. ಒಂದು ಸ್ವಲ್ಪ ಜೀರಿಗೆ ಸಾಸಿವೆ ಹಾಕೋಣ, ಚಟಪಟ ಅಂತ. ಸರಿ, ಯಾಕಂದ್ರೆ ಗಡಿಗೆ ಬೇಗ ಕಾಯಲ್ಲ. ಒಂದು ಸಾರಿ ಗಡಿಗೆ ಕಾಯದ್ರೆ ಭಾಳ ಚೆನ್ನಾಗಿ ಹೀಟಾಗಿ ಬಿಡ್ತೈತೆ ಅದು. ಗಡಿಗೆಯಲ್ಲಿ ಒಗ್ಗರಣೆ ಹಾಕಿ ಏನಾದ್ರು ಸೊಪ್ಪು ಸದಿ ಎಲ್ಲ ಹಾಕಿಬಿಟ್ಟು ಬರೀ ಆ ಗ್ಯಾಸ್ ಆಫ್ ಮಾಡಿಬಿಟ್ಟು ಮುಚ್ಚಿಬಿಟ್ರೇನೆ ಸಾಕು, ಅದರಲ್ಲೇ ಉಮ್ಗೊಯ್ಬಿಟ್ಟು ಚೆನ್ನಾಗಿ ಬೆಂದು ಬಿಡ್ತೈತಿ. ಯಾಕ ಗಡಿಗೆ ಲೇಟಾಗಿ ಕಾಯೋದು. ಒಂದು ಸಾರಿ ಕಾಯಿತು ಅಂದ್ರೆ ಭಾಳ ಇದು ಗಡಿಗೆಗಳಲ್ಲಿ ಮಾಡಬೇಕು. ಭಾಳ ಲಕ್ಷ್ಮಿ ಈ ಥರ ಮನೆಯಲ್ಲಿದ್ದಾಗ ಈ ಥರ ಲಕ್ಷ್ಮಿ ಅಂತ ಪೂಜೆ ಮಾಡ್ತೀವಿ ನಾವೆಲ್ಲ ಗಡಿಗೆಗಳಿಗೆ. ಉಪ್ಪು ಎಲ್ಲ ಗಡಿಗೆಗೆ ಹಾಕಿಡಬೇಕು. ಒಂಚೂರು ಬೆಳ್ಳುಳ್ಳಿ ಹಾಕೋಣ ಇವಾಗ. ಓಕೆ, ಚೂರು ಬೆಳ್ಳುಳ್ಳಿ ನೋಡಿ, ಗಡಿಗೆಯಲ್ಲಿ ಹಾಕಿದಾಗ ವಾಸನೆನೇ ಬೇರೆ ಬರ್ತದೆ, ಎಷ್ಟು ಚೆನ್ನಾಗಿ ವಾಸನೆ ಬರ್ತದೆ ಗಡಿಗೆಯಲ್ಲಿ ಒಗ್ಗರಣೆ ಮಾಡುವಾಗ. ಏನು ಮಾಡೋದು, ಹಳೇದೆಲ್ಲ ಹೋಗ್ತಾ ಇದೆ ಪದ್ಧತಿ, ಹಳೆ ಪದ್ಧತಿಯಿಂದ ಹೋಗೈತಿ. ಅಗಸಿ ಹಿಂಡಿ ಉಣೋದು ಗೊತ್ತಿಲ್ಲ, ಅಗಸಿ ಹಿಂಡಿ ಅಂತ ಗೊತ್ತೇ ಇಲ್ಲ ಜನಗಳಿಗೆ. ಬರೀ ಶೇಂಗಾದ ಹಿಂಡಿ ಉಣ್ಣೋಕ್ಕೆ ಇಷ್ಟಪಡ್ತಾರ. ಅಗಸಿ ಹಿಂಡಿ ಊಟ ಮಾಡಿದ್ರ ಅವಾಗೆಲ್ಲ ಶರೀರದ ಹಿಂದಿನ ಕಾಲದಲ್ಲ ಈ ಶೇಂಗಾದ ಹಿಂಡಿ ಒಂಚೂರು ಮೆಣಸಿನ್ಕಾಯಿ ಪೇಸ್ಟ್ ಹಾಕಿದ್ ನೋಡ್ರಿ, ಅದರಲ್ಲಿ ಉಪ್ಪು ಹಾಕಿಬಿಟ್ಟು ನೈಸ್ ಮಾಡಿದ್ದೀನಿ. ಕಲ್ಲು ಕಲ್ಲದಲ್ಲಿ ಕುಟ್ಬೇಕದನ್ನ, ಮಿಕ್ಸಿ ಆಡಿಸಿಲ್ಲ ನಾನು. ಕಲ್ಗಲ್ಲಂತ ಇರುತ್ತೆ ನಮ್ಮ ಕಡೆ ಕಲ್ಲು, ಅದರಲ್ಲಿ ಕುಟ್ಟಿದ್ದೀನಿ. ಒಂಚೂರು ಅರಿಶಿಣ ಪುಡಿ ಹಾಕ್ತೀನಿ, ಇದಕ್ಕೇನು ಅವಶ್ಯ ಇಲ್ಲ, ಚೆನ್ನಾಗಿರ್ತದೆ ಗ್ರೀನ್ ಗ್ರೀನಾಗಿ ಅಂದರೂ ಕೂಡ ಒಂಚೂರು ಪರವಾಗಿಲ್ಲ ಹಾಕಿದ್ದೀನಿ. ಇವಾಗ ಈ ಸೊಪ್ಪನ್ನು ಹಾಕೋಣ ಅಷ್ಟೇ. ತುಂಬ ಈಸಿ ಸೊಪ್ಪು ಮಾಡೋದು, ಸೊಪ್ಪಿನ ಪಲ್ಯ ಮಾಡೋದು. ಸ್ವಲ್ಪ ಬೆಂದರೆ ಸಾಕು ನೋಡ್ರಿ, ಗಮ್ಮನ ಆಗ್ತದೆ. ಇವಾಗ ಒಂಚೂರು ಹಾಕಿದ್ರೇ ಅದ್ಭುತ. ಈ ಥರ ಆಹಾರನ ಸೇವಿಸಕ್ಕೆ ನನಗೂ ಭಾಳ ಇಷ್ಟ.
ಈ ಥರ ಬಾಡಿಸ್ತಾ ಇದ್ರ ಬಾಡಿಸ್ತಾ ಇದ್ದಂಗೆನೆ ಸ್ಮೆಲ್ ನೋಡ್ರಿ ಎಷ್ಟು ಚೆನ್ನಾಗಿ ಬರ್ತೈತಿ. ಉಪ್ಪು ಜಾಸ್ತಿ ಹಾಕ್ಬಾರ್ದು ಇದಕ್ಕೆ. ನೋಡಕ್ ಸೊಪ್ಪು ಜಾಸ್ತಿ ಕಾಣಿಸ್ತೈತಿ, ಆದ್ರೆ ಉಪ್ಪು ಹಿಡಿಯಲ್ಲ ಇದನ್ನ ಜಾಸ್ತಿ. ಒಂದ್ ಚೂರೇ ಚೂರು ಉಪ್ಪು ಹಾಕಿದ್ರು ಕೂಡ ಚೆನ್ನಾಗಿರ್ತೈತಿ ಇದು. ಜಾಸ್ತಿ ಉಪ್ಪಾದ್ರೆ ಟೇಸ್ಟ್ ಟೇಸ್ಟ್ ಬರಲ್ಲ ಉಪ್ಪು ಇದು ಸೊಪ್ಪಿನ ಪಲ್ಯ. ಒಂದ್ ಸ್ವಲ್ಪ ಮುಚ್ಚಿಟ್ಟು ಬಿಡೋಣ.